ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ತಾರು. ನೀವೇನಾರ ಮುಂಚೆ ನಲವತ್ತೈದು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟ್ ಆ ನಲವತ್ತೈದು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ತಾರನ್ನು ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಸಾಕ್ ಸುಮ್ನಿರಿ ಸ್ವಾಮಿ, ನೀವ್ ಅಲ್ಲಿ ಕುತ್ಕೊಂಡು ಜಾಮ್ ತೆಗಿತೈತಾ ಜಾಮ್ ತೆಗಿತೈತಾ ಅಂತಾರ. ಇಲ್ಲಿ ಯಾವ ಜಾಮು ತೆಗಿತಾ ಇಲ್ಲ, ನಮ್ಮನೆ ಯಾಕೆ ಚೆನ್ನ ಜಾಮ್ ತೆಗಿತೈತಿ. ಹಾ ಅದೇನ್ ಸರಿಯಾಗಿ ಪೂಜೆ ಮಾಡಲ್ಲ, ಏನೂ ಇಲ್ಲ, ಸರಿಯಾಗಿ ಮಾಡಿಲ್ಲ ಅಂದ್ರೆ ಯಾಕೆ ಸ್ವಾಮಿ ವಹಿಸ್ಕೊಂತೀರ ನೀವು? ಅದೇ ಬೇರೆ ಯಾರ ತಕ ಹೋಗುವು. ಹಾ ಇವಾಗ ಐದ್ ಸಾವಿರ ರೂಪಾಯಿ ಕೊಟ್ಬಿಟ್ರೆ ಮಹಾ ಪೂಜೆ ಮಾಡ್ಬಿಡ್ತೀನಿ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ. ನೀವೇ ಹೇಳಿ ನಿಂತ್ಕೊಂಡು ನೋಡ್ಬೇಕು, ಅವ್ರ ಹಂಗಾಗುತ್ತೆ ಅಂತೀರಾ. ಇಲ್ಲಿ ಹೆಂಗೂ ಆಗ್ತಾ ಇಲ್ಲ, ಇಲ್ಲೇ ಗುಂಡ್ಕ ಕೂತ ಕೂತಾವ್ರೆ. ಹಾ ನಮ್ಗೆ ಯಾಕಂದ್ ಚೆನ್ನ ಜಾಮ್ ತೆಗಿತೈತಿ, ಇನ್ನು ಜಾಸ್ತಿ ಆಯ್ತಿ. ಅದೇನ್ ಪೂಜೆ ಮಾಡ್ತೀರ? ನಾ ಪೂಜೆ ಮಾಡ್ತಿದ್ರ ಇಲ್ಲ ದುಡ್ಡು ಕೊಟ್ಟ ಕೊಟ್ಟ ಇಕ್ಕೆ ಸುಮ್ಮನೆ ಆಗ್ತಿದ್ದೀರಾ?
ಇದೇನಮ್ಮ ನೀನ್ ಹಿಂಗ್ ಮಾತಾಡ್ತೀಯಾ? ನಾವ್ ಯಾವತ್ತೂ ಹಂಗ್ ದುಡ್ಡು ಇಸ್ಕೊಂಡ್ ಮೋಸ ಮಾಡಲ್ಲ ಕಣಮ್ಮ, ಮಹಾಪೂಜೆ ಮಾಡಿದೀನಿ ಕಣಮ್ಮ.
ಮತ್ತೆ ಯಾಕೆ ಸ್ವಾಮಿ ಅವ್ರಿಗೆ ಹಿಂದಿರ್ಗಿಲ್ಲ? ನಮ್ಮನ್ನ ಯಾಕೆ ಯಾಕೆ ಹಿಂಗ್ ಎರಿತೈತಿ? ಆ ನಮ್ಗೆ ಇನ್ನು ಜಾಸ್ತಿ ಆಗ್ತೈತೆ, ಅವ್ರಿಗೆ ಪೂಜೆ ಮಾಡಿದ್ಮೇಲೆ ಇನ್ನು ನಮ್ಗೆ ಜಾಸ್ತಿ ಆಗ್ತೈತಿ. ಆ ಇವತ್ತು ಬದುಕ್ತೀವೋ ಸಾಯ್ತೀವೋ ಅನ್ಕೊಂಡ್ಬಿಟ್ಟಿದ್ದು. ನಮ್ಮ ಮನೆಯವ್ರು ಬಂದು ನೀರ್ ಕೊಡಿಲ್ಲ ಅಂದ್ರೆ ಗಂಟೊಳಕೆ ಬಂದು ಎದೆಲ್ಲ ನೋವು ಬಂದು ಒಂದ್ ಗತಿ ಆಗ್ತಿದ್ವಿ ಇವತ್ತ. ಮತ್ತೆ ಯಾಕೆ ಅವ್ರಿಗೆ ತಿಂದಿರ್ ತಿಂತಿರ್ಗಿಲ್ಲ? ಅವರೆಲ್ಲ ಚೆನ್ನಾಗಿ ಓಡಾಡ್ಕೊಂಡ್ರು ನಮ್ ಕಣ್ಮುಂದೆ ಚೆನ್ನಾಗಿ ಓಡಾಡ್ತಾವ್ರೆ.
ಹೌದಾ? ಓಹೋ, ಹಂಗಾರ ಅವರು ಯಾರ ಸರಿ ಆದಾರನ್ನ ಕರ್ಕೊಂಬಂದ್ಬಿಟ್ಟು ಮಾಟ ಎಲ್ಲ ಕೀಳಿಸ್ಬಿಟ್ಟು ನಿಮಗೆ ಹಿಂದಿರಿಸ್ಬಿಟ್ಟವ್ರು ಕಣಮ್ಮ.
ಇದೇ ಸ್ವಾಮಿ ನೀವ್ ಹಿಂಗಂತೀರಾ? ನಾ ಮುಂಚೆನೆ ಹೇಳಿಲ್ವ ಸ್ವಾಮಿ, ನಮ್ಗೆ ಯಾವ್ದೇ ಕಾರಣಕ್ಕೂ ಹಿಂತಿರ್ಬಾರ್ದು, ನಮ್ಗೆ ಏನೋ ತೊಂದರೆ ಆಗದೆ ಮಾಡ್ಕೊಡ್ಬೇಕು ಅಂತ ಹೇಳಿದ್ವಲ್ಲ ಸ್ವಾಮಿ. ನೀವು ಆಯ್ತು ಅಂದ್ಬಿಟ್ಟು ಈಗ ಯಾರ ಸರಿಯಾದ ಕರ್ಕೊಂಡ್ಬಿಟ್ಟು ಹಿಂದಿರ್ಗ್ಸ್ಯಾರ ಅಂತಲ್ಲ ಸ್ವಾಮಿ. ಆ ಹಿಂಗಂದ್ರೆ ಹೆಂಗ ಸ್ವಾಮಿ ನೀವು?
ಏನ್ ಮಾಡೋಣಮ್ಮ, ನಾನ್ ಸರಿಯಾಗಿ ಮಾಡಿದೀನಿ. ಅದೇನ್ ಮಾಡ್ತೀಯ, ಮರಕ್ಕಿನ್ನ ಮರ ದೊಡ್ಡದಿರುತ್ತೆ, ಒಬ್ರಿಗಿನ್ನ ಒಬ್ರು ಮೇಲಿರ್ತಾರೆ. ಯಾರ ಸರಿಯಾದರನ್ನ ಕರ್ಕೊಂಬಂದು ಈ ತರ ಮಾಡ್ಸಿದಾರ ಅವರು. ಅದ್ ಏನ್ ಮಾಡೋಣ
ಮತ್ತೆ ಏನ್ ಮಾಡ ಸ್ವಾಮಿ ಈಗ? ನಮ್ಮನ್ನ ಯಾಕೆ ಚೆನ್ನಾಗಿ ಗರಿತೈತ ಸ್ವಾಮಿ, ಇದಕ್ಕೆ ಏನ್ ಸ್ವಾಮಿ ಪರಿಹಾರ?
ನೋಡಮ್ಮ, ನಾನೀಗೇನು ಮಾಡಕ್ಕಾಗಲ್ಲ, ಕೈ ಮೀರಿ ಹೋಗ್ಬಿಟ್ಟೈತೆ. ನಾ ಮಾಡ್ಕೊಟ್ಟಿದ್ ಮಾಟ ಎಲ್ಲ ಅವ್ರ ಕೈ ಸಿಕ್ಕೈತೆ ಅಂದ್ಮೇಲೆ ಅವ್ರ ಹೆಂಗ್ ಬೇಕಾದ್ರೆ ಆಟ ಆಡಿಸ್ಬೋದು. ಯಾರ ಸರಿಯಾದರೆ ಯಾರ ಕೈಲೇ ಸಿಕ್ಕೈತದು. ಆ ನಾನೇನು ಮಾಡಕ್ಕಾಗಲ್ಲ ಇಲ್ಲಿ.
ಅಯ್ಯೋ ಇದೇ ಸ್ವಾಮಿ ಹಿಂಗಂತೀರಲ್ಲ ಸ್ವಾಮಿ, ನಮ್ಮನ್ನ ಯಾಕೆ ಚೆನ್ನಾಗಿ ಜಾಮ್ ತೆಗಿತೈತೆ ಸ್ವಾಮಿ. ನಮ್ಗಂತೂ ಬದುಕ್ತೀವ ಸಾಯ್ತೀವ ಅನ್ನಂಗ್ ಆಗ್ಬಿಟ್ಟ ಸ್ವಾಮಿ. ಆ ದಿನಕ್ಕೆ ಒಂದೊಂಥರ ಏನೋ ಒಂದೊಂಥರ ಆಗುತ್ತೆ ಸ್ವಾಮಿ. ಒಂದೊಂದ್ಸಲ ಕೈ ಬರುತ್ತೆ, ಒಂದೊಂದ್ಸಲ ಕಾಲಿಗೆ ಬರುತ್ತೆ, ಒಂದೊಂದ್ಸಲ ಕುತ್ತಿಗೆ ಬಂದ್ಬಿಡುತ್ತೆ ಸ್ವಾಮಿ. ಆಗ್ಲೇ ಅಂತೂ ಎದೆ ಇಟ್ಕೊಂಡಂಗಾಗಿ ಏನ್ ಆಗ್ತೀಯಪ್ಪ ಇಬ್ಬರು ಅನ್ನಂಗ್ ಆಗ್ಬಿಡುತ್ತೆ ಸ್ವಾಮಿ. ನಮ್ಮ ಮನಸ್ಸು ನಮ್ ಕಂಟ್ರೋಲ್ ಅಲ್ಲೇ ಇಲ್ಲ, ನಮ್ಮ ಬುದ್ಧಿ ನಮ್ ಕಂಟ್ರೋಲ್ ಅಲ್ಲೇ ಇಲ್ಲ ಸ್ವಾಮಿ. ನಮ್ಮ ಅಣ್ಣಂತ ನಾವಿಬ್ರೇ ಹೊಡೆದಾಡಕ್ ತಿನ್ಕೊಂಡ್ಬಿಟ್ಟಿದ್ದಾಗ್ಲೇ ನಮ್ಗೆ ಗೊತ್ತಿಲ್ದಂಗೆ ಹಿಂಗೆಲ್ಲ ಆಗ್ತದೆ ಸ್ವಾಮಿ. ಹಿಂಗಾದ್ರೆ ಹೆಂಗ ಸ್ವಾಮಿ? ದಯವಿಟ್ಟು ಇದಕ್ಕೆ ಪರಿಹಾರ ಮಾಡ್ಕೊಟ್ಬಿಡಿ ಸ್ವಾಮಿ. ಇನ್ನೊಂದ್ ದಿವಸ ಯಾರ ತಂಟೆಗೂ ಹೋಗಲ್ಲ, ಯಾರಿಗೂ ಮಾಟ ಬಂತಂದ್ರೆ ಮಾಡ್ಸಕ್ಕೆ ಹೋಗಲ್ಲ ಸ್ವಾಮಿ. ಇದು ಸವಾಸ ಬೇಡ ಸ್ವಾಮಿ, ದಯವಿಟ್ಟು ಪರಿಹಾರ ಮಾಡ್ಕೊಟ್ಬಿಡಿ ಸ್ವಾಮಿ ಇದಕ್ಕೆ.
ಅಯ್ಯೋ, ನಾನು ಇನ್ನೇನು ಮಾಡಕ್ಕಾಗಲ್ಲ ಕಣಮ್ಮ, ನನ್ನ ಕೈ ಮೀರಿ ಹೋಗೈತೆ. ನಾನು ಮಾಡ್ಕೊಟ್ಟಿದ್ದೆಲ್ಲ ಬೇರೆ ಕೈ ಸಿಕ್ಕೈತೆ ಅಂದ್ಮೇಲೆ ನಾನು ಏನು ಮಾಡಕ್ಕಾಗಲ್ಲ. ಯಾರ ನನಗಿನ್ನ ಬಿಗಿಯಾದನ್ನ ಹಿಡ್ದವ್ರವ್ರು. ಇದಕ್ಕೆಲ್ಲ ಪರಿಹಾರ ಇದೆಲ್ಲ ಸರಿಯಾಗಬೇಕು ಅಂದ್ರೆ ಒಂದೇ ಒಂದ್ ದಾರಿ ಐತ್ ಕಣಮ್ಮ. ನಾನು ಹೇಳ್ದಂಗೆ ಮಾಡ್ರೆ ನೋಡು, ಸರಿಯಾಗುತ್ತೆ.
ಅದೇನಂತ ಹೇಳಿ ಸ್ವಾಮಿ, ಮಾಡ್ತೀನಿ. ನಮ್ಗದು ಸಾಕಾಗೋಯ ಸ್ವಾಮಿ, ಮಾಟ ಬಂದು ಸವಾಸ ಬೇಡ ಸ್ವಾಮಿ. ಈ ತರ ಆಗುತ್ತೆ ಅಂತ ಗೊತ್ತಿರಲ್ಲ ಸ್ವಾಮಿ. ಸರಿಯಾಗಿ ಅನುಭವಿಸಿದ್ವಿ ನಾವು ಅಣ್ಣ ತಂಗಿ ಇಬ್ರು. ಯಪ್ಪ ಸವಾಸ ಬೇಡ, ಇನ್ನೊಂದ್ಸಲ ಯಾರಿಗೂ ಈ ತರ ಮಾಡ್ಸಕ್ ಹೋಗಲ್ಲ. ಅದೇನ್ ಪರಿಹಾರ ಹೇಳ್ಬಿಡಿ ಸ್ವಾಮಿ.
ನೀನ್ ಏನ್ ಮಾಡ್ಬೇಕು ಅಂದ್ರೆ ಯಾವ್ದಾರು ಸ್ಟ್ರಾಂಗ್ ಆಗಿರೋ ಯಾವ್ದಾರು ತುಂಬಾ ಶಕ್ತಿ ಇರುವ ಹೆಣ್ಣು ದೇವತೆಯನ್ನು ಹಿಡ್ಕೋಬೇಕು ಕಣಮ್ಮ. ಹೆಣ್ಣು ದೇವತೆ ಮರೆ ಹೋಗ್ಬೇಕು. ಹೋಗ್ಬಿಟ್ಟು ತಾಯಿ ನಮ್ಮವ್ವ ತಪ್ಪಾಯ್ತು ಕಣಮ್ಮ, ಹಿಂಗೆ ಹಿಂಗೆ ಒಬ್ರಿಗೆ ಮಾಡಿಸಿ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಟ್ಟು ಹೊಟ್ಟೆಗೆ ಹಾಕೊಂಡು ನನಗೇನೋ ತೊಂದರೆ ಆಗದಂಗೆ ಕಾಪಾಡ್ಬೇಕು, ನನಗೇನೋ ಹಿಂಗೆ ಹಿಂದಿರುಗ್ದಂಗೆ ಈಗ ಬಂದಿರೋ ಸಂಕಷ್ಟಗಳೆಲ್ಲ ನಿರ್ಣಾಮ ಆಗ್ಬೇಕು, ದಯವಿಟ್ಟು ಅದಕ್ಕೆ ನಿನಗೆ ಹರಕೆ ಕೊಡ್ತೀನಿ, ದಯವಿಟ್ಟು ನಮಗೇನೋ ತೊಂದರೆ ಆಗದಂಗೆ ಕಾಪಾಡ್ಕೊಂಡು ನಂಗೆ ಕ್ಷಮಿಸ್ಬಿಟ್ಟು ಇನ್ನೊಂದ್ಸಲ ಈ ಥರ ತಪ್ಪು ಮಾಡಲ್ಲ ಅಂತ ಹೇಳಿ ಮರೆ ಹೋದ್ರೆ, ಯಾವ್ದಾರ ಹೆಣ್ಣು ದೇವ್ರು ಒಳ್ಳೆ ಸ್ಟ್ರಾಂಗ್ ಇರೋ ಹೆಣ್ಣು ದೇವ್ರು ಮರೆ ಹೋದ್ರೆ ನೋಡಮ್ಮ ತಾಯಿ ನಮ್ಮವ್ವ ಕ್ಷಮಿಸ್ಬಿಟ್ಟು ನೀನು ಮಾಡೋ ತಪ್ಪನ್ನ ನಿನಗೇನೋ ತೊಂದರೆ ಆಗದಂಗೆ ಕಾಪಾಡ್ತಾಳೆ ನೋಡವ್ವ.
ಹೌದಾ ಸ್ವಾಮಿ? ಯಾವ್ದಾರು ಹೆಣ್ದೇವ್ರ ಮನೆ ಹೋದ್ರೆ ನಮ್ ಬಂದಿರೋ ಕಷ್ಟಗಳು ಹಿಂದಿರುಗಿರೋದು ಎಲ್ಲ ಸರಿ ಹೋಗುತ್ತೆ ಸ್ವಾಮಿ?
ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಕಣಮ್ಮ.
ಸರಿ ಸ್ವಾಮಿ ಆಯ್ತು. ಕೇಳಿಸೋಣ ಅಣ್ಣ, ಆ ದಡ್ಡಿರು ಯಾರ ಇವ್ರಿಗಿನ ಸರಿಯಾದ್ರನ್ನ ಹಿಡ್ದು ಅದನ್ನ ಕೇಳಿಸ್ಬಿಟ್ಟು ನಮ್ಗೆ ಹಿಂದಿರುಗ್ಸಾರಂತೆ. ಆ ಥೂ, ನಾನ್ ಹಾಳಾದಳು ಸುಮ್ಮನಿದ್ರು ಆಗ್ತಿತ್ತು, ಜೈಲಿಂದ ಆಚೆ ಬಂದ್ಮೇಲೆ ಇದನ್ನ ಮಾಡಿಸ್ಬಿಟ್ಟು ನಮ್ಗೇನು ಹಿಂದಿರುಗಲ್ಲ, ಸರಿಯಾಗಿ ಹಾಕೊಂಡು ಅವ್ರಿಗೆ ಆಗ್ಲೇ ಬಿಟ್ಟು ಮಾಡಿಸ್ಬಿಟ್ಟು ಅಯ್ಯೋ ಎಂತ ಕೆಲಸ ಮಾಡ್ಕೊಂಡಪ್ಪ, ಈಗ ನೋಡ್ರಿ ನಂಗೆ ಹಾಕೊಂಡು ನಡೀತೈತಲ್ಲಪ್ಪ. ಈ ಸ್ವಾಮಿಗಳು ನೋಡಿದ್ರೆ ಹಂಗಂತ ಹೇಳಿದ್ರು, ನಿಂಗೇನು ತೊಂದರೆ ಆಗಲ್ಲ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ನೋಡ್ರಿ ನನ್ ಕೈಲೇರು ಮಾಡಕ್ಕಾಗಲ್ಲ ಅಂತವ್ರೆ.
ಹಂಗೆ ಕಣವ, ದುಡ್ಡು ಇಸ್ಕೊಳ ತಕವ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಾರೆ, ದುಡ್ಡು ಇಸ್ಕೊಂಮೇಲೆ ನನ್ ಕೆಲವೇನೋ ಮಾಡಕ್ಕಾಗಲ್ಲ ಅಂತಾರೆ.
ಅಣ್ಣಯ್ಯ, ಈ ಹಿಂದಿರುಗೋದೆಲ್ಲ ಸರಿ ಆಗ್ಬೇಕು, ಮತ್ ನಾವ್ಗೇನು ನೋವು ಕಾಣಿಸಬಾರ್ದು ಅಂದ್ರೆ ಯಾವ್ದಾರು ಸ್ಟ್ರಾಂಗ್ ಆಗಿರೋ ಹೆಣ್ ದೇವತೆ ಹಿಡಿಬೇಕಂತ ಕಣೋ. ಹಿಡಿದ್ಬಿಟ್ಟು ತಾಯಿ ನಮ್ಮ ತಪ್ಪಾಯ್ತು ಅಂತ ಕ್ಷಮ ಕ್ಷಮಿಸ್ಬಿಡ ಬಂದ್ಬಿಟ್ಟು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಹರಕೆ ಇದ್ ಮಾಡಿದ್ರೆ ಅದಕ್ಕೆ ಪರಿಹಾರ ಸಿಗುತ್ತೆ, ಸರಿ ಆಗುತ್ತೆ ಅಂತ ಹೇಳ್ತಾವ್ರಿ. ಯಾವ್ದವ್ರು ಹಿಡಿಯೋದು ಏನು ಈಗ?
ನೋಡವ, ನಿಂಗೆ ಗೊತ್ತಿಲ್ವನವ ಈ ಸುತ್ತಮುತ್ತ ಅವರ ಯಾವ ದೇವ್ರು ಹೆಣ್ ದೇವತೆ ಸ್ಟ್ರಾಂಗ್ ಆಗಿರೋ ಹೆಣ್ ದೇವತೆ ಎಲ್ಲಿಗೆ ಸರಿ ಆತಂತ ನೋಡು, ಹೋದ್ರ ತಲೆಗೆ.
ಹ್ಮ್ ಹಾ ಚಿಕ್ಕ ಅಣ್ಣಯ್ಯ, ಇಲ್ಲಿಂದ ಒಂದ್ ಹತ್ತು ಕಿಲೋಮೀಟರ್ ಹೋದ್ರೆ ಕರಿಯಮ್ಮನ ದೇವಸ್ಥಾನ ಐತಿ. ಅದು ತುಂಬಾನೇ ಪವರ್ಫುಲ್ ದೇವ್ರು, ತುಂಬಾನೇ ಸ್ಟ್ರಾಂಗ್ ದೇವ್ರು. ಅಲ್ಲಿ ಹೋಗ್ಬಿಟ್ಟು ಹರಕೆ ಎಲ್ಲ ಹೊತ್ಕೊಂಡ್ಬಿಟ್ರೆ ನಾವ್ ಆಗಿದ್ದಲ್ಲ ಅನ್ಕೊಂಡಿದ್ದೆಲ್ಲ ಆಗುತ್ತೆ. ತುಂಬಾನೇ ಜನರದ ಕಷ್ಟ ಅಲ್ಲವ ಪರಿಹಾರ ಮಾಡೈತಿ. ಅಲ್ಲಿಗೆ ಹೋಗ್ಬಿಡೋಣ ಬಿಡು, ಅಲ್ಲಿ ಹೋಗ್ಬಿಟ್ಟು ಆ ತಾಯಿ ಮರೆ ಹೋಗೋಣ.
ನೋಡಿ ಹಂಗಾರೆ ಇವಾಗಲೇ ಹೇಳ್ಬಿಡೋಣ, ಸ್ವಲ್ಪ ಹೆಂಗ ಈಗ ಕಮ್ಮಿ ಆಯ್ತೆ, ಇವೆಲ್ಲ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬಾ, ಅದೇನು ಕೈ ಮುಕ್ಕೊಂಬಿಟ್ಟು ತಪ್ಪತ್ ಕಣವ ಅಂದ್ಬಿಟ್ಟು ಕೈ ಮುಕ್ಕಂಡು ಅದೇನು ಹರಕೆ ಹೊತ್ಕೊಂಬರಂಬ. ಅಕಸ್ಮಾತ್ ಇದ್ರೋ ಇಲ್ಲಾಂದ್ರೆ ಬೆಳಗ್ಗೆ ಹಾಕೊಂಡು ಜಾಮ್ ತೆಗಿತಲ್ಲ, ಹಂಗೆ ಜಾಮ್ ತೆಗೆದ್ಬಿಟ್ರೆ ಮುಗ್ದೋತ್ ನಮ್ ಕತೆ.
ಉಕ್ಕ ನಡಿಯ ಫಸ್ಟ್ ಕಮ್ಮಿ ಇದ್ದಾಗಲೇ ಮತ್ತೆ ಜಾಸ್ತಿ ಆಗ್ತದ್ರೆ ಏನ್ ಮಾಡೋಣ, ಅಲ್ಲಿಗೆ ಹೋಗಕ್ಕೂ ಆಗಲ್ಲ ಮನೆ, ನಾವೆಲ್ಲ ಬಿದ್ಲಿ ಬಿಲ್ಲು ಒದ್ದಾಡ್ಬೇಕಾಗ್ತಷ್ಟೇ. ನಡಿ ಹೋಗ್ ಬರೋಣ ಈಗ್ಲೇ. ಇದೇ ಕಣ ಅಣ್ಣ ಕರಿಯಮ್ಮ ದೇವಸ್ಥಾನ ಅಂದ್ರೆ. ಬಾ ಒಳಗೆ ಹೋಗಿ ಫಸ್ಟ್ ಪೂಜೆ ಮಾಡ್ಸ್ಕೊಂಡ್ ಬರೋಣ. ತಾಯಿ ನಮ್ಮವ್ವ ಕರಿಯವ್ವ, ನಮ್ಮ ನೀನೇ ಕಾಪಾಡ್ಬೇಕು ಕಣವ್ವ. ಏನೋ ಮಣ್ತಿನ ಕೆಲಸ ಮಾಡ್ಬಿಟ್ಟಿದ್ವಿ, ಮಾಟ ಮಂತ್ರ ಅಂತ ಹೋಗಿ ಗೊತ್ತಿದ್ದಲ್ಲೇ, ದಯವಿಟ್ಟು ಕ್ಷಮಿಸ್ಬಿಟ್ಟು ಒಟ್ಟಿಗೆ ಹಾಕಳವ. ನಮ್ಗೇನು ಕಷ್ಟ ಬರ್ದಂಗ್ ನೋಡ್ಕೊಳವ. ಇನ್ನೊಂದ್ಸಲ ಯಾರಿಗೂ ಮಾಟ ಮಂತ್ರ ಮಾಡ್ಸಕ್ ಹೋಗಲ್ಲ ಕಣವ ಜೀವನದಲ್ಲಿ. ನಮಗೆ ಹಿಂತಿರುಗಿರೋದೆಲ್ಲ ಸರಿಯಾಗಿ ನಮಗೆ ಬಂದಿರೋ ನೋವೆಲ್ಲ ವಾಸಿ ಆಗ್ಬೇಕು ಕಣವ. ನಿಂಗೆ ಅದೇನು ಹರಕೆ ತೀರಿಸ್ತೀನಿ ಕಣವ, ದಯವಿಟ್ಟು ಕ್ಷಮಿಸ್ಬಿಟ್ಟು ನಮ್ಗೇನೇನು ತೊಂದರೆ ಬರ್ದಂಗೆ ಏನು ನೋವು ಬರ್ದಂಗೆ ಕಾಪಾಡ್ಬೇಕು ಕಣವ.
ಹ್ಞೂ ಕಣವ, ನಮ್ಮಿಬ್ಬರನ್ನು ಕ್ಷಮಿಸ್ಬಿಟ್ಟು ನಮ್ಗೇನು ತೊಂದರೆ ಆಗದಂಗೆ ನೋಡ್ಕೊಳವ, ನಮ್ಮ ನೀನೇ ಕಾಪಾಡ್ಬೇಕು ಕಣವ.
ತಾಯಿ ರೀ ಹೆಂಗ ಈ ತಾಯಿ ನಮ್ಮವ್ವ ದೇವಸ್ಥಾನಕ್ಕೆ ಬಂದು ನಡ್ಕೊಂಡ್ಮೇಲೆ ತಾಯಿ ನಮ್ಮವ್ಗ ಹರಕೆ ಹೊತ್ಕೊಂಡು ಹರಕೆ ಎಲ್ಲ ತೀರ್ಸಿದ್ಮೇಲೆ ನಮ್ಮ ಮಗು ಮಗು ಹೆಂಗವ ಹುಷಾರಾತ್ ಕಣಪ್ಪ, ಹಂಗ ವಾಸಿ ಆಯ್ತು ಕಣಪ್ಪ.
ಹೂ ಕಣೆ, ಹೆಂಗ ಸಿದ್ದಾವ ಯಾರ ಪುಣ್ಯಾತ್ಮರು ಈ ದೇವಸ್ಥಾನ ಹೇಳಿದ್ಮೇಲೆ ಹೆಂಗ ಬಂದ್ಮೇಲೆ ಇಲ್ಲಿಗೆ ನನ್ನ ಮಗುಗೆ ಹೆಂಗ ಸರಿಯಾತ್ ಕಣಪ್ಪ. ನಾವು ಆ ಹೇಳಿದ್ದಕ್ಕೆಲ್ಲ ತಿರುಗಿ ತಿರುಗಿ ಸಾಕಾಗಿ ಹೋಗಿತ್ತು, ಎಲ್ಲೂ ಸರಿಯಾಗಿರಲಿಲ್ಲ. ಇಲ್ಲಿ ಬಂದ್ಮೇಲೆ ಹೆಂಗ ಹರಕೆ ಹೊತ್ಕೊಂಡು ಹರಕೆ ತೀರ್ಸಿದ್ಮೇಲೆ ಸರಿಯಾತ್ ಕಣಪ್ಪ.
ಕೇಳಿ ಅಣ್ಣ, ಎಲ್ಲೆಲ್ಲ ತಿರುಗಿದ್ರಂತೆ, ಎಲ್ಲೂ ಸರಿಯಾಗಿರ್ಲಿವಂತೆ. ಇಲ್ಲಿ ಬಂದ್ಮೇಲೆ ಸರಿ ಆತಂತೆ. ಹರಕೆ ಹೊತ್ಕೊಂಡ್ ತೀರ್ಸಿದ್ಮೇಲೆ ಅದೇನ್ ಹರಕೆ ಏನ್ ಹರಕೆ ಹೊತ್ಕೊಂಡ್ರೆ ಸರಿ ಆತ್ತೆ, ಏನಾರು ಹರಕೆ ಹೊತ್ಕೊಂಡ್ರೆ ಕಮ್ಮಿ ಆಗುತ್ತಂತವ ಕೇಳ್ತೀನಿ ತಡಿ, ನಾವ್ ಹಂಗೆ ಹರಕೆ ಹೊತ್ಕೊಂಡ್ರೆ ಆಗುತ್ತೆ.
ಹ್ಞೂ, ಅದೇನ್ ಹರಕೆ ತಿಳ್ಕ ತೀರ್ಸಿರಾಗುತ್ತೆ. ಸುಮ್ನೆ ಹತ್ತು ಸಾವಿರ ರೂಪಾಯಿ ಆ ಸ್ವಾಮಿಗಳು ಕೊಟ್ಟು ಕಳ್ಕೊಳ್ಳೇವಾ, ಆ ದೇವ್ರಿಗೆ ಮಾಡಿದ್ರೆ ಇದಾಗಲ್ಲ. ತಿಳ್ಕ ಅದೇನ್ ಹರಕೆ ತೀರ್ಸನ.
ಅಕ್ಕ ಯಾವೂರಕ್ಕ? ನಮ್ದಿಲ್ಲ ಚಿನ್ನಾಳಿ ಕಣಕ್ಕ, ನಿಮ್ದ ಊರಕ್ಕ? ನಮ್ದಿಲ್ಲ ದಾಸ್ಕೆರೆ ಕಣಕ್ಕ. ಓ ಹೌದಾ, ದಾಸ್ಕೆರೆನಾ? ಹ್ಞೂ ಕಣಕ್ಕ, ನಮ್ದು ದಾಸ್ಕೆರೆನೆ. ನಾವು ಸ್ವಲ್ಪ ಕಷ್ಟದಲ್ಲಿದ್ದು ಅದಕ್ಕೆ ಈ ದೇವಸ್ಥಾನಕ್ಕೆ ಬಂದ್ರೆ ಏನೋ ಕಮ್ಮಿ ಆಗುತ್ತೆ ಅಂತವ ಯಾರು ಮಾತಾಡಿದ್ರು, ತುಂಬಾನೇ ಸ್ಟ್ರಾಂಗ್ ದೇವ್ರು ಅಂತವ. ಹಂಗಾಗಿ ನಾವು ಈ ದೇವ್ರ ಮನೆ ಹೊಂದಿದೀವಿ ಕಣಕ್ಕ. ನೀವೇನಾಯ್ತಕ್ಕ ಅದನ್ನ ಹರಕೆ ಹೊತ್ಕೊಂಡ್ಮೇಲೆ ಎಲ್ಲ ಸರಿ ಆಯ್ತು ನಿಮ್ಮ ಮಗುಗೆ ಅನ್ನಲ್ಲ, ಏನ್ ಹರಕೆ ಹೊತ್ಕೊಂಡ್ರಕ್ಕ? ಅಯ್ಯೋ ನಮ್ ಪಾಡ ಯಾಕೆ ಹೇಳ್ತೀಯಕ್ಕ, ಎರಡ್ ತಿಂಗಳಿಂದ ನಮ್ಮ ಮಗು ದೇವ್ ಇಟ್ಕೊಂಡು ಬೇಡ, ನಮ್ ಪರಿಸ್ಥಿತಿ ಹಂಗಿಂಗಾಗಿರ್ಲಿಲ್ಲ. ನಾವು ಸುತ್ತಾದ ಜಾಗೆಲ್ಲ ಸುತ್ತಿ ಸುತ್ತಾದ ಎಲ್ಲೆಲ್ಲ ಸುತ್ತಿ ಎಲ್ಲೂ ಕಮ್ಮಿ ಆಗಿರಲಿಲ್ಲ ಕಣಕ್ಕ. ಯಾರೋ ಸ್ವಾಮಿಗಳು ಪಾಮಿಗಳು ಎಲ್ಲ ಸುತ್ತಿದ್ದು, ಎಲ್ಲೂ ಕಮ್ಮಿ ಆಗಿರಲಿಲ್ಲ. ಹೆಂಗೋ ಒಬ್ರು ಸ್ವಾಮಿಗಳು ಯಾರೋ ಒಬ್ರು ಕಳ್ಸಿದ್ರು. ಆ ಸ್ವಾಮಿಗಳು ತಗೊಂಡು ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿತ್ತು ಕಣಕ್ಕ. ಅವ್ರು ಬಂದೆಲ್ಲ ಬಿಡಿಸಿದ್ರು. ಇದು ಸ್ವಲ್ಪ ಇತ್ತು, ಹಂಗಾಗಿ ಅವರೇ ಹೇಳಿದ್ರು ಹಿಂಗ್ ದೇವಸ್ಥಾನಕ್ಕೆ ಹೋಗಿ ಒಂದ್ ದೇವಸ್ಥಾನಕ್ಕೆ ಒಳ್ಳೆ ಸ್ಟ್ರಾಂಗ್ ಇರೋ ದೇವಸ್ಥಾನಕ್ಕೆ ಹೋಗಿ ಪೂರ್ತಿ ವಾಸಿ ಆಗುತ್ತೆ ಅಂತ ಹೇಳಿದ್ರು ಕಣಕ್ಕ. ಇಲ್ಲಿ ಬಂದ್ಮೇಲೆ ಹರಕೆ ಹೊತ್ಕೊಂಡ್ಮೇಲೆ ನಮ್ಮ ಮಗುಗೆ ಎಲ್ಲ ಪೂರ್ತಿ ವಾಸಿ ಆಯ್ತು ಕಣಕ್ಕ. ಹೌದಾ? ಏನ್ ಹರಕೆ ಹೊತ್ಕೊಂಡಿದ್ರಕ್ಕ? ಏನಿಲ್ಲ ಕಣಕ್ಕ, ನೂರ ಒಂದ್ ತೆಂಗಿನಕಾಯಿ ಹೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ ಕಣಕ್ಕ. ಹೊಡೆದೆ ಎಲ್ಲ ಸರಿ ಆಯ್ತು ಕಣಕ್ಕ. ಹೌದಾ, ನೂರ ಒಂದ್ ತೆಂಗಿನಕಾಯಿ ಹೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರ ಅಷ್ಟೇನಾ? ನಾವ್ ಹಂಗಾರ ಅದನ್ನೇ ಹೊತ್ಕೊಂತೀವಿ ಬಿಡಕ್ಕ, ನಂಗೂ ಹುಷಾರ ಸಾಕು. ನೂರ ಒಂದ್ ನೂರ ಒಂದ್ ತೆಂಗಿನಕಾಯಿ ತಾನೇ ಹೊಡಿಬೋದು, ಇನ್ನು ಎಷ್ಟಾಗುತ್ತೆ ನೂರ ಒಂದ್ ತೆಂಗಿನಕಾಯಿಗೆ? ಅಕ್ಕ ನೂರ ಒಂದ್ ತೆಂಗಿನಕಾಯಿ ಹೊಡೆ ದೊಡ್ಡದಲ್ಲ ಕಣಕ್ಕ, ಏನೊಂದ್ ಸಾವಿರ ರೂಪಾಯಿ ಆಗುತ್ತಲ್ಲ ಅಷ್ಟೇ. ಆದ್ರೆ ನೂರ ಒಂದ್ ತೆಂಗಿನಕಾಯಿ ನೆಲದ ಮೇಲೆ ಹೊಡೆಯಕ್ಕಿಲ್ಲ ಕಣಕ್ಕ, ತಲೆ ಮೇಲೆ ಹೊಡಿಬೇಕು. ಆ ಏನಕ್ಕ ತಲೆ ಮೇಲೆ ಹೊಡಿಬೇಕಾ ನೂರ ಒಂದ್ ತೆಂಗಿನಕಾಯ? ಹ್ಞೂ ಕಣಕ್ಕ, ತಲೆ ಮೇಲೆ ಹೊಡ್ಕೊಂತಿ ನೂರ ಒಂದ್ ತೆಂಗಿನಕಾಯಿ ಅಂತ ಹರಕೆ ಮಾಡ್ಕೊಂಡ್ರೆ ನಿಮ್ದೇನೇ ಕಷ್ಟ ಇದ್ರು ಈ ಬಂದ್ಮೇಲೆ ಪರಿಹಾರ ಆಗುತ್ತೆ ಕಣಕ್ಕ. ಆ ನೂರ ಒಂದ್ ತೆಂಗಿನಕಾಯಿ ಹೆಂಗಕ್ಕ ಹೊಡ್ಕೊಳೋದು? ಆ ಹುಷಾರಾಗ್ಬೇಕು ಹೊಡ್ಕೋಬೇಕು ಕಣಕ್ಕ, ಏನು ಮಾಡಕ್ಕಾಗಲ್ಲ, ಕಷ್ಟ ಪರಿಹಾರ ಆಗ್ಬೇಕು ಹೊಡ್ಕೊಳ್ಳೇಬೇಕಪ್ಪ. ನಾನು ಯಜಮಾನ ತಲೆ ಮೇಲೆ ಹೊಡೆದಿದ್ದೆ ನೋಡು. ಅಲ್ಲ ಕಣಕ್ಕ, ತಲೆ ಮೇಲೆ ಹೊಡೆದ್ರು ನೋವು ಆಗಲ್ಲಕ್ಕ?
ಆಗುತ್ತೆ ಕಣಕೋ, ಆಗದಂಗಿರುತ್ತಾ? ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಹುಷಾರಾಗ್ಬೇಕು ಅಂದ್ರೆ ಒಡಸೇಳಬೇಕಪ್ಪ. ನನ್ನ ಮಗುಗೆ ಹುಷಾರಿಲ್ಲ ಆಗ್ಲಿ ಅಂತ ಒಡಸೇಳಿಲ್ವಾ? ಆ ಏನ್ ಮಾಡಕ್ಕಾಗತ್ತ, ಒಂದ್ ಎರಡು ಮೂರು ದಿನ ನೋವುತ್ತೆ. ಆ ಏನ್ ಮಾಡೋದಮ್ಮ, ಸರಿ ಆಗುತ್ತೆ.
ಸರಿ ಕಣ ಆಯ್ತು. ಅಯ್ಯೋ ದೇವ್ರೇ, ನೂರ ಒಂದ್ ತೆಂಗಿನಕಾಯಿ ಹೆಂಗಪ್ಪ ಹೊಡ್ಕೊಳೋದು ತಲೆ ಮೇಲೆ? ಆ ಕುಡ್ಲ ಹೊಡ್ಯಕ್ ಹೋದೆ ಒಂದೊಂದ್ಸಲ ಐದುವರೆ ರೇಟ್ ಹಾಕ್ಬೇಕು ಹೊಡ್ಕೊಳಕ್ಕೆ, ಹೊಡ್ಕೊಳೋದೇ ಇಲ್ಲ, ಅಷ್ಟ್ ಗಟ್ಟಿ ಇರ್ತವೆ. ಅಂತರಲ್ಲಿ ತಲೆ ಮೇಲೆ ನೂರ ಒಂದ್ ಕಾಯಿ ಹೊಡ್ಕೊಂಡ್ರೆ ನಾವು ಬದುಕ್ತೀವ? ಆ ತಲೆ ಇರುತ್ತಾ? ಆ ಒಂದು ಎರಡಾರು ಯಾರು ಹೆಂಗಾರ ಹೊಡ್ಕೋಬೋದಪ್ಪ, ನೂರ ಒಂದ್ ಹೆಂಗಪ್ಪ ಹೊಡ್ಕೊಳೋದು?